ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಾಗಮಂಗಲ ಗಲಭೆ ಪ್ರಕರಣ ಹಿನ್ನೆಲೆ ಬಂಧನದ ಭೀತಿಯಿಂದ ಗ್ರಾಮ ತೊರೆದಿದ್ದ ಯುವಕ ಸಾವು, ಗ್ರಾಮದಲ್ಲಿ ಸೂತಕದ ವಾತಾವರಣ ಸೃಷ್ಟಿ. ವಿಶ್ವಶಾಂತಿ ದಿನಾಚರಣೆ ಹಿನ್ನೆಲೆ ಮಾನವೀಯತೆಯ ಕಡೆ ವಾಕಥಾನ್ ಜಾಥಾಕ್ಕೆ ಉತ್ತಮ ಸ್ಪಂದನೆ, ಎಡಿಸಿ ನಾಗರಾಜು ಚಾಲನೆ. ಮಂಡ್ಯದಲ್ಲಿ ಪೌಷ್ಟಿಕ ಆಹಾರ ವಿತರಣೆ, ಯಶಸ್ವಿಯಾಗಿ ಜರುಗಿದ ರಕ್ತದಾನ ಶಿಬಿರ, ಪರಿಸರ ಉಳಿವಿಗೆ ಗಣ್ಯರ ಕಳಕಳಿ. ನಾಗಮಂಗಲದಲ್ಲಿ ಪ್ರಮೋದ್ ಮುತಾಲಿಕ್ ಭೇಟಿಗೆ ಪೊಲೀಸರಿಂದ ತಡೆ, ಪೊಲೀಸರೊಂದಿಗೆ ಮಾತಿನ ಚಕಮಕಿ, ಸಿದ್ದರಾಮಯ್ಯ ಸರ್ಕಾರದ ನಿಲುವಿಗೆ ಮುತಾಲಿಕ್ ಖಂಡನೆ. ನಾಗಮಂಗಲ ಗಲಭೆ ಪ್ರಕರಣದಲ್ಲಿ ಬಂಧನದ ಭೀತಿಯಿಂದ ಗ್ರಾಮವನ್ನು ತೊರೆದಿದ್ದ ಬದರಿಕೊಪ್ಪಲು ಗ್ರಾಮದ ಯುವಕ ಕಿರಣ್ ಬ್ರೈನ್ ಸ್ಟ್ರೋಕ್ನಿಂದ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ.
ನಾಗಮಂಗಲ ಗಲಭೆ ಪ್ರಕರಣದ ಬಂಧನ ಭೀತಿಯಲ್ಲಿ ಗ್ರಾಮ ತೊರೆದಿದ್ದ ಯುವಕ ಸಾವನ್ನಪ್ಪಿದ್ದಾರೆ. ನಾಗಮಂಗಲದ ಬದ್ರಿಕೊಪ್ಪಲು ಗ್ರಾಮದ ಯುವಕ ಕಿರಣ್ ಸಾವನ್ನಪ್ಪಿದ ಯುವಕರಾಗಿದ್ದಾರೆ. ಸೆಪ್ಟೆಂಬರ್ 11ರ ರಾತ್ರಿ ಘಟನೆ ನಡೆದ ನಂತರ ಗ್ರಾಮ ತೊರೆದಿದ್ದ ಯುವಕ ನಿನ್ನೆ ಕಿರಣ್ಗೆ ಬ್ರೈನ್ ಸ್ಟ್ರೋಕ್ ಆಗಿದ್ದು ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಈ ಸಂಬಂಧ ಈಗಾಗಲೇ ಪ್ರಕರಣದಲ್ಲಿ ಮೃತರ ತಂದೆ ಕಿರಣ್ ಬಂದಿಯಾಗಿದ್ದಾರೆ. ಪ್ರಕರಣದ A17 ಆರೋಪಿಯಾಗಿರುವ ಕುಮಾರ್ ಮಂಡ್ಯ ಜಿಲ್ಲಾ ಕಾರಾಗೃಹದಲ್ಲಿ ಆರೋಪಿ ಕುಮಾರ್ ಇದ್ದಾರೆ. ಬಂಧನದ ಭಯದ ಭೀತಿಯಲ್ಲಿ ಸಾವಿನ ಮನೆ ಸೇರಿದ್ದಾರೆ ಕಿರಣ್. ಕಿರಣ್ ಸಾವಿನಿಂದ ಬದ್ರಿಕೊಪ್ಪಲು ಗ್ರಾಮದಲ್ಲಿ ಸೂತಕದ ವಾತಾವರಣ ಸೃಷ್ಟಿಯಾಗಿದೆ. ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ.
ವಿಶ್ವಶಾಂತಿ ದಿನಾಚರಣೆ ಅಂಗವಾಗಿ ಭಾರತೀಯ ರೆಡ್ ಕ್ರಾಸ್ ಮಂಡ್ಯ ಜಿಲ್ಲಾ ಶಾಖೆ ಹಾಗೂ ಯುವ ರೆಡ್ ಕ್ರಾಸ್ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಶಾಂತಿ ದಿನದ ಅಂಗವಾಗಿ ನಮ್ಮ ನಡೆ ಮಾನವೀಯತೆಯ ಕಡೆ ವಾಕಥಾನ್ ಜಾಥಾ ಕಾರ್ಯಕ್ರಮಕ್ಕೆ ಮಂಡ್ಯದಲ್ಲಿ ಅಪರ ಜಿಲ್ಲಾಧಿಕಾರಿ HL Nagaraju ಚಾಲನೆ ನೀಡಿದರು.
ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಟು ನಗರದ ಸರ್ ಎಂ ವಿ ಕ್ರೀಡಾಂಗಣದವರೆಗೆ ನಗರದ ವಿವಿಧ ಕಾಲೇಜುಗಳ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಾಕ್ಥಾನ್ ನಡೆಸಿದರು. ಜಾಥಾದಲ್ಲಿ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿ ರಕ್ತದಾನ ಜಾಗೃತಿ ಬಗ್ಗೆ ಘೋಷಣೆ ಕೂಗಿದರು.
ಪ್ಲೇ ಕಾರ್ಡ್ಸ್ ಮೇಲ್ಗಡೆ ಹೋಗ್ಬೇಕು, ಕೆಳಗಡೆ ಬರಬಾರ್ದು. ಮುಂದೆ ಹೋಗ್ತಾ ಇರ್ತಕ್ಕಂಥವ್ರು ಮೇಲ್ಗಡೆ ಎತ್ತಬೇಕು ಪ್ಲೇ ಕಾರ್ಡ್ಸ್.
ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್.ಎಲ್. ನಾಗರಾಜು ಮಾತನಾಡಿ, ಜನರಲ್ಲಿ ಜಾಗೃತಿ ಮೂಡಿಸಲು, ಅದರಲ್ಲೂ ವಿಶೇಷವಾಗಿ ಯುವ ಮನಸ್ಸುಗಳನ್ನು ಸರಿದಾರಿಗೆ ತರಲು ಜನಜಾಗೃತಿ ಮೂಡಿಸಲು ವಾಕ್ಥಾನ್ ಅನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ಎಲ್ಲರೂ ಮಾನವೀಯತೆಯಿಂದ ಯೋಚನೆ ಮಾಡಬೇಕು. ಮಾನವೀಯತೆಯ ಕಡೆ ನಮ್ಮ ಕಡೆ ಇಟ್ಟುಕೊಂಡು ಜಿಲ್ಲೆಯಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಬದುಕುವ ಧ್ಯೇಯ ಇಟ್ಟುಕೊಳ್ಳಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೆಯುವುದಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ಹೇಳಿದರು. ಒಮ್ಮೆ ಧರ್ಮ, ಜಾತಿ, ಭೌಗೋಳಿಕ ಹಿನ್ನೆಲೆಯ ಉದ್ದೇಶಗಳನ್ನು ಇಟ್ಟುಕೊಂಡು ಸಣ್ಣ ಸಂಗತಿಗಳನ್ನು ದೊಡ್ಡದಾಗಿ ರಾಷ್ಟ್ರ ಸುದ್ದಿಯಾಗುತ್ತವೆ. ಇತ್ತೀಚೆಗೆ ಮಂಡ್ಯದಲ್ಲೂ ಇಂತಹ ಘಟನೆಗಳು ನಡೆಯುತ್ತಿರುವುದು ತಲೆನೋವಾಗಿದೆ ಅಂತ ಹೇಳಿದರು. ವಾಕ್ಥಾನ್ ಆಚರಣೆಗೆ ಧಾರ್ಮಿಕ ಭಾವನೆಗೆ ಗೌರವ ಕೊಡುವುದು ಮುಖ್ಯ ಅಂತ ಅವರು ತಿಳಿಸಿದರು.
ರೆಡ್ ಕ್ರಾಸ್ ಘಟಕದ ವತಿಯಿಂದ ವಿಶ್ವಶಾಂತಿಯೆಡೆ ನಮ್ಮ ಧ್ಯೇಯವನ್ನು ಇಟ್ಕೊಂಡು ಮಾನವೀಯತೆಯೆಡೆ ನಮ್ಮ ನಡೆ ಅನ್ನುವ ಒಂದು ಸ್ಲೋಗನ್ ಅಡಿ ಇವತ್ತು ಒಂದು ವಾಕಥಾನವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರು ಮೀರಾ ಶಿವಲಿಂಗ ಮೇಡಮ್ ಅವರು, ಹಾಗೆ ಹಿರಿಯರಾದಂಥ KT Hanumanthu sir ಅವರು ಮತ್ತು ಎಲ್ಲ ಇವತ್ತು ರೆಡ್ ಕ್ರಾಸ್ ಸಂಸ್ಥೆಗಳ ಎಲ್ಲ ವಿದ್ಯಾರ್ಥಿ ನಾಯಕರುಗಳು ಮತ್ತು ಅದರ ಪದಾಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದ್ದೀರಿ. ಈ ವಾಕಥಾನ್ ಮಾಡುವ ಉದ್ದೇಶ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದು, ಅದರಲ್ಲೂ ವಿಶೇಷವಾಗಿ ಯಂಗ್ ಮೈಂಡ್ಸ್, ಯುವ ಮನಸ್ಸುಗಳು ಯಾವ ಕಡೆ ಹೋಗ್ತಾ ಇದಾವೆ ಅದನ್ನ ಸರಿದಾರಿಗೆ ತರಲಿಕ್ಕೆ ಜನಜಾಗೃತಿ ಮೂಡಿಸುವಂಥದ್ದು ಮತ್ತು ಯುವಕರಲ್ಲಿ ಜಾಗೃತಿ ಮೂಡಿಸುವಂತ ಉದ್ದೇಶಕ್ಕೋಸ್ಕರ ನಾವು ಯಾವಾಗಲೂ ಮಾನವೀಯತೆಯಿಂದ ಯೋಚನೆ ಮಾಡಬೇಕು. ಯಾವುದೇ ಒಂದು ಸಂಗತಿಯನ್ನ ಮಾನವೀಯತೆ ಕಡೆ ನಮ್ಮೆಲ್ಲರ ನಡೆ ಇರಬೇಕು ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ವಾಕಥಾನ್ ಮಾಡಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಎಲ್ಲರೂ ಶಾಂತಿಯಿಂದ, ನೆಮ್ಮದಿಯಿಂದ, ಸಮಾಧಾನದಿಂದ ಬದುಕುವಂತ ಒಂದು ಧ್ಯೇಯವನ್ನು ಇಟ್ಕೊಳ್ಳಿ. ಯಾವುದೇ ಅಹಿತಕರ ಘಟನೆಗಳು ನಡೀಲಿಕ್ಕೆ ವಿಶೇಷವಾಗಿ ಯಂಗ್ಸ್ಟರ್ಸ್ ಸಪೋರ್ಟ್ ಮಾಡಬಾರ್ದು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಮೀರಾ ಶಿವಲಿಂಗಯ್ಯ ಮಾತನಾಡಿ, ವಿಶ್ವಶಾಂತಿಯ ದಿನದ ಅಂಗವಾಗಿ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ವಾಕ್ಥಾನ್ ಕಾರ್ಯಕ್ರಮ ಮಾಡಲಾಗುತ್ತಿದೆ. ವಾಕ್ಥಾನ್ ಎನ್ನುವುದು ಯಾವುದೇ ದಿನಾಚರಣೆ ಮಾಡುವುದರ ಬಗ್ಗೆ ಯೋಚನೆ ಮಾಡುತ್ತೇವೆ. ವಿಶ್ವಶಾಂತಿ ಏನಾಗುತ್ತಿದೆ, ಯಾವುದು ನಮಗೆ ಹೆಚ್ಚು ಆಘಾತಕಾರಿಯಾಗಿದೆ ಚಿಂತನೆ ಮಾಡಿ ರೆಡ್ ಕ್ರಾಸ್ ವಾಕ್ಥಾನ್ ಪ್ರಾರಂಭಿಸಿದ್ದೇವೆ ಎಂದರು. ಇಂಥ ಕಾರ್ಯಕ್ರಮದಲ್ಲಿ ಯುವಕರು ಹೆಚ್ಚು ಹೆಚ್ಚು ಭಾಗವಹಿಸಬೇಕು ಅಂತ ಅವರು ಹೇಳಿದರು. ರೆಡ್ ಕ್ರಾಸ್ ಸಂಸ್ಥೆ ಮಾನವೀಯತೆಯ ಸಂಸ್ಥೆಯಾಗಿದ್ದು ವಾಕ್ಥಾನಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗಿಯಾಗಿದ್ದಾರೆ. ಚಲನೆ ಇದ್ದಷ್ಟು ಕೂಡ ಒಳ್ಳೆಯ ಯಶಸ್ಸಿನ ಕಡೆ ಸಾಗಲು ಸಾಧ್ಯ. ಆದ್ದರಿಂದ ವಾಕ್ಥಾನ್ ಸ್ಫೂರ್ತಿಯಾಗಲಿ ಅಂತ ಆಶಿಸಿದರು.
ಆ ಮಾನವೀಯ ಸಂಸ್ಥೆಯನ್ನ ನಮ್ಮ ಮೊದಲ ಪಾಲಿಸಿನೇ ಮಾನವೀಯತೆ, ಅದನ್ನ ಎತ್ತಿ ಹಿಡಿತಕ್ಕಂಥದ್ದು. ಹಾಗಾಗಿ ಇವತ್ತು ಘೋಷವಾಕ್ಯ ಆಗಿರ್ತಕ್ಕಂಥ ವಾಕಥಾನ್ ಫಾರ್ ಪೀಸ್ ಅಂತ ಹೇಳಿ ಮಾನವೀಯತೆಗಾಗಿ ನಮ್ಮ ನಡೆ ಅನ್ನೋದು ಇವತ್ತಿನ ಘೋಷವಾಕ್ಯ.
ಈ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ನಿರ್ದೇಶಕರಾದ KT Hanumanthu, Shadakshari, ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ ಸೇರಿದಂತೆ ಅನೇಕರಿದ್ದರು.
ಗಣೇಶ ವಿಸರ್ಜನೆ ನೆಪದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ನಡೆದ ಕೋಮು ಗಲಭೆ ಮತ್ತು ಆಸ್ತಿಪಾಸ್ತಿ ಹಾನಿಗೆ ಸಂಘ ಪರಿವಾರದ ಸಂಚು ಹಾಗೂ ಗುಪ್ತಚಾರ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಮತ್ತು ಜೆಡಿಎಸ್ ಪಕ್ಷದೊಡನೆ ಬಿಜೆಪಿ ಮಾಡಿಕೊಂಡಿರುವ ಅವಕಾಶವಾದಿ ಮೈತ್ರಿಯನ್ನ ಸಂಘ ಪರಿವಾರ ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಕೃಷ್ಣೇಗೌಡ ಅವರು, ಗಣೇಶ ವಿಸರ್ಜನೆಯ ಮೆರವಣಿಗೆಯನ್ನು ಗಲಭೆಯಾಗಿ ಪರಿವರ್ತಿಸುವ ಮತ್ತು ಆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ನೆಲೆಗೊಂಡುಕೊಳ್ಳುವ ಸಂಘ ಪರಿವಾರದ ಸಂಚಿಗೆಗೆ ನಾಗಮಂಗಲ ನಲುಗಿ ಹೋಗಿದೆ. ಗಲಭೆ ನಡೆದದ್ದು ಕೇವಲ ಒಂದೇ ದಿನ, ಅದರಲ್ಲೂ ಕೆಲವೇ ಗಂಟೆಗಳಾದರೂ ಕಂದಾಯ ಇಲಾಖೆಯ ಅಂದಾಜಿನ ಪ್ರಕಾರ ಆದ ನಷ್ಟ ಸುಮಾರು 25 ಕೋಟಿ ರೂಪಾಯಿ ಬೆಲೆ ಆಗಿದೆ. ಬೆಲೆ ಬಾಳುವ ಆಸ್ತಿ ಪಾಸ್ತಿ, ಸಣ್ಣಪುಟ್ಟ ಅಂಗಡಿ, ಮೆಕ್ಯಾನಿಕ್ ಶಾಪ್, ಟೈಲರಿಂಗ್ ಅಂಗಡಿ ಇಟ್ಟುಕೊಂಡು ಹೊಟ್ಟೆ ಹೊರೆಯುತ್ತಿದ್ದ ಜನ ಅಕ್ಷರಶಃ ಬೀದಿಗೆ ಬಂದಿದ್ದಾರೆ. ಸೆಪ್ಟೆಂಬರ್ 17ರಂದು ನಾಗಮಂಗಲ ಪಟ್ಟಣಕ್ಕೆ ಭೇಟಿ ನೀಡಿದ್ದ ಸಿಪಿಎಂ ಪಕ್ಷದ ನಿಯೋಗ ಸಂತ್ರಸ್ತರು ಮತ್ತು ಸಾರ್ವಜನಿಕರೊಡನೆ ಸಮಾಲೋಚನೆ ನಡೆಸಿದಾಗ ಅದರ ಸತ್ಯತೆ ತಿಳಿದು ಬಂದಿದೆ ಅಂತ ಹೇಳಿದರು.
ದುರುಪಯೋಗ ಪಡಿಸ್ಕೊಳ್ತಾ ಇದೆ. BJPಯ ಹಸಿರು ನೆಲೆಯನ್ನು ಕ್ರಮೇಣವಾಗಿ ಕೇಸರೀಕರಣಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸಂಘ ಪರಿವಾರ ಮತ್ತು BJP ಯಶಸ್ವಿಯಾಗ್ತಾ ಇದೆ. ಆದ್ದರಿಂದ ನಮ್ಮ ಪಕ್ಷ ಈ ನಾಗಮಂಗಲದ ಗಲಭೆಗೆ ಸಂಬಂಧಪಟ್ಟಂಗೆ ಸಂಘ ಪರಿವಾರದ ಸಂಚು, ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಹಾಗೂ JDS ಪಕ್ಷದ ಜೊತೆಗಿನ BJPಯ ಮೈತ್ರಿಯ ದುರುಪಯೋಗವೇ ಕಾರಣ ಅಂತ ಹೇಳ್ತಕ್ಕಂಥ ಖಚಿತವಾದ ಅಭಿಪ್ರಾಯಕ್ಕೆ ಬಂದಿದೆ. ಈ ಹಿನ್ನೆಲೆ ಒಳಗಡೆ ಅಲ್ಲಿ ಹೇಗೆ ಗಲಭೆ ಉಂಟಾಯಿತು ಅನ್ನೋದನ್ನು ನಾವು ವಿವರಿಸಿದ್ದೀವಿ ಪತ್ರಿಕಾ ಹೇಳಿಕೆಯಲ್ಲಿ ವಿವರವಾಗಿ. ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನೇ ಪಡೆದೇನೆ ಮತ್ತು ಪೊಲೀಸ್ನವರು ಸೂಚಿಸಿದಂಥ ದಾರಿನಲ್ಲಿ ಮೆರವಣಿಗೆಯನ್ನು ತಗೊಂಡೋಗ್ದೇನೆ ಗಲಭೆಯನ್ನು ಉಂಟು ಮಾಡ್ತಕ್ಕಂಥ ಉದ್ದೇಶದಿಂದನೇ ಆ ಮೆರವಣಿಗೆಯನ್ನು ಮೈಸೂರು ರಸ್ತೆಗೆ ಎಕ್ಸ್ಟೆಂಡ್ ಮಾಡಿ ಇರುವುದೇ ಆ ಒಂದು ಗಲಭೆಯ ಮೂಲ ಪ್ರೇರಣೆ ಮತ್ತು ಕಾರಣ.
ಆದಿಚುಂಚನಗಿರಿಯ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಬೇರು ನಾಗಮಂಗಲ ತಾಲೂಕು ನಾಗಮಂಗಲದ ಬೆಳ್ಳೂರಿನಿಂದ ಆರಂಭವಾದ ಮಠ. ಇಂತಹ ಮಠದ ಕಾಲ ಕೆಳಗೆ ಕೋಮು ಗಲಭೆ ನಡೆದು ಕೋಟ್ಯಂತರ ರೂಪಾಯಿ ಆಸ್ತಿಪಾಸ್ತಿ ನಷ್ಟವಾಗಿ ಜನತೆ ಆತಂಕದಲ್ಲಿ ಜೀವನ ನಡೆಸುತ್ತಿದ್ದಾರೆ ಅಂತ ಹೇಳಿದರು.
ನಾವು ಉಳಿದ ಅಂಶಗಳನ್ನು ನಾನು ಹೇಳಿದ್ದೀರಿ. ನಾವು ಇನ್ನೊಂದು ಒತ್ತಾಯಿಸ್ತಾ ಇರೋದೇನು ಅಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆಯ ಸೌಹಾರ್ದತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ರೆ ಇಲ್ಲಿಯ ಜಾತ್ಯತೀತ ಮನಸ್ಸುಗಳು, ಮುಖ್ಯವಾಗಿ ಆದಿಚುಂಚನಗಿರಿ ಮಠ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಬೇಕು. ಆದಿಚುಂಚನಗಿರಿ ಮಠ ಇವತ್ತು ಒಂದು ರಾಷ್ಟ್ರ ಮಟ್ಟದ ದೊಡ್ಡ ಮಠವಾಗಿ ಬೆಳೆದಿರ್ಬೋದು, ಆದರೆ ಅದರ ನೆಲೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಆದಿಚುಂಚನಗಿರಿ. ನಾಗಮಂಗಲ ಹತ್ತುರಿತಾ ಇದೆ, ಗಲಭೆ ಆಗಿದೆ. ರೆವಿನ್ಯೂ ಇಲಾಖೆಯ ಅಂದಾಜುಗಳ ಪ್ರಕಾರ 26 ಕೋಟಿ ರೂಪಾಯಿ ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಆದಿಚುಂಚನಗಿರಿಯ ಮಠದ ವಕ್ತಾರರು ಯಾರೂ ಕೂಡ ನಾಗಮಂಗಲದ ಗಲಭೆ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ, ಶಾಂತಿ ಕಾಪಾಡ್ಕೊಳ್ಳಿ ಅಂತ ಮನವಿ ಮಾಡಲಿಲ್ಲ. ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಮಠಾಧಿಪತಿಗಳಲ್ಲಿ, ನೀವು ನಾಗಮಂಗಲದಲ್ಲಿ ಒಂದು ಪಾದಯಾತ್ರೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಆದಿಚುಂಚನಗಿರಿ ಮಠಕ್ಕೆ ಮಠದ ಆರಂಭದ ದಿನಗಳಲ್ಲಿ ಹಳ್ಳಿ ಹಳ್ಳಿನಲ್ಲಿ ಬೀದಿ ಬೀದಿ ತಿರುಗಿ ದವಸ ಧಾನ್ಯಗಳನ್ನು ಸಂಗ್ರಹ ಮಾಡಿ ಪಾದಯಾತ್ರೆ ಮಾಡಿದ ಒಂದು ಸುದೀರ್ಘವಾದ ಅನುಭವ ಮತ್ತು ಇತಿಹಾಸ ಇದೆ.
ನಿಮ್ಮ ಭಕ್ತಾದಿಗಳು ಬೀದಿನಲ್ಲಿ ಕಚ್ಚಾಡ್ಕೊಂಡು, ನಿಮ್ಮ ಮಠದ ಭಕ್ತರು ಬೀದಿನಲ್ಲಿ ಕಚ್ಚಾಡ್ಕೊಂಡು ಗಲಭೆನಲ್ಲಿ ನಿರತರಾಗಿರುವಾಗ ಆದಿಚುಂಚನಗಿರಿ ಮಠ ಬೀದಿಗೆ ಬರಬೇಕು, ಪಾದಯಾತ್ರೆ ಮಾಡಬೇಕು, ಅವರು ಜನಕ್ಕೆ ಮನವಿ ಮಾಡಬೇಕು ಮತ್ತು ರಾಜಕೀಯ ಪಕ್ಷಗಳಿಗೆ ಬುದ್ಧಿ ಹೇಳಬೇಕು.
ಗೋಷ್ಠಿಯಲ್ಲಿ ಸಿ ಕುಮಾರಿ, ಆರ್ ಕೃಷ್ಣ, ಹನುಮೇಶ್ ಹಾಜರಿದ್ದರು.
ನಾಗಮಂಗಲ ಕೋಮುಗಲಭೆ ಪ್ರಕರಣದ ಹಿನ್ನೆಲೆಯಲ್ಲಿ ಬಂಧಿತ ಹಿಂದೂಗಳನ್ನು ಭೇಟಿ ಮಾಡಲು ಆಗಮಿಸಿದ್ದ ಪ್ರಮೋದ್ ಮುತಾಲಿಕ್ ರವರನ್ನ ಪೊಲೀಸರು ತಡೆದು ವಾಪಸ್ ಕಳುಹಿಸಿದ್ದಾರೆ. ರಾಜ್ಯ ಸರ್ಕಾರದ ನಡೆಗೆ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾಗಮಂಗಲ ಕೋಮುಗಲಭೆ ಪ್ರಕರಣದ ಹಿನ್ನೆಲೆಯಲ್ಲಿ ಬಂಧಿತ ಹಿಂದೂಗಳನ್ನು ಭೇಟಿ ಮಾಡಿ ಆಗಮಿಸುತ್ತಿದ್ದಂತಹ ಮುತಾಲಿಕ್ ರವರನ್ನ ಪೊಲೀಸರು ತಡೆದಿದ್ದಾರೆ. ಮಂಡ್ಯ ಜಿಲ್ಲೆಯ ಗಡಿಯಲ್ಲಿಯೇ ಪ್ರವೇಶಕ್ಕೆ ಬ್ರೇಕ್ ಹಾಕಲಾಗಿದೆ. ಬಂಧಿತ ಯುವಕರನ್ನ ಭೇಟಿ ಮಾಡಲು ಮುತಾಲಿಕ್ ಆಗಮಿಸಿದ್ರು ಅಂತ ತಿಳಿದು ಬಂದಿದೆ. ಮುತಾಲಿಕ್ ಆಗಮನಕ್ಕೂ ಮುನ್ನವೇ ಮಂಡ್ಯ ಜಿಲ್ಲೆಗೆ ಪ್ರವೇಶ ನಿರ್ಬಂಧಿಸಿ ಆದೇಶ ಹೊರಡಿಸಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಬ್ಯಾರಿಕೇಡ್ ಆಗಿ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗಡಿಯಲ್ಲಿಯೇ ತಡೆದು ಜಿಲ್ಲೆಗೆ ಪ್ರವೇಶಿಸದಂತೆ ತಾಕೀತು ಮಾಡಲಾಗಿದೆ. ಇದೇ ವೇಳೆ ಆದೇಶ ಪತ್ರ ತೋರಿಸಿ ವಾಪಸ್ ಕಳುಹಿಸಿದ್ದಾರೆ ಪೊಲೀಸರು. ಟೀ ಕುಡಿಯಲು ಹೋಟೆಲ್ಗೆ ತೆರಳಲು ಕೂಡ ಅವಕಾಶವನ್ನು ನಿರಾಕರಣೆ ಮಾಡಲಾಗಿದೆ. ಪೊಲೀಸರ ನಡೆಯ ವಿರುದ್ಧ ಪ್ರಮೋದ್ ಮುತಾಲಿಕ್ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಡಾಕ್ಟರ್ ಅಂಬೇಡ್ಕರು ನಮಗೆ ಸಂವಿಧಾನದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಪ್ರವಾಸ ಸ್ವಾತಂತ್ರ್ಯ, ಎಲ್ಲ ರೀತಿಯ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಾವು ಹೋದ ನಂತರ ಅಲ್ಲೇನಾದರೂ ಆದರೆ ನಮ್ಮ ಮೇಲೆ ಕೇಸ್ ಹಾಕಲಿ, ಅರೆಸ್ಟ್ ಮಾಡಲಿ. ಆದರೆ ನಮ್ಮ ತಡೆಯುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ನಮ್ಮ ವಿಚಾರಧಾರೆಯನ್ನ, ನಮ್ಮ ಸಂಘಟನೆಯನ್ನ, ನಮ್ಮ ವೈಚಾರಿಕತೆಯನ್ನೇ ತಡೀತಾ ಇದ್ದಾರೆ ಇವರು. ಸೊ ಇವತ್ತು ನಾನು ಹೋಗ್ತಾ ಇರುವಂತಹದ್ದು ನಾಗಮಂಗಲಕ್ಕಲ್ಲ. ನಾಗಮಂಗಲಕ್ಕೆ ಹೋಗಬಾರ್ದು ಅಂತ ಅನ್ನೋದು ನನಗೆ ಗೊತ್ತಿದೆ. ಆದರೆ ನಾನು ಹೋಗ್ತಾ ಇರುವಂತಹದ್ದು ಮಂಡ್ಯದಲ್ಲಿರುವಂತಹ 23 ಹುಡುಗರೇನು ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ, ಹಿಂದೂ ಕಾರ್ಯಕರ್ತರನ್ನ, ಅವ್ರನ್ನ ಭೇಟಿಯಾಗಿ ಒಂದು ಸಾಂತ್ವನ ಹೇಳೋಗೋಸ್ಕರ ನಾನು ಹೊರಟಿದ್ದೆ. ಸೊ ಅಲ್ಲೇನು ಗಲಾಟೆ ಗಲಭೆ, ನಂದೇನು ಸಭೆ ಇಲ್ಲ, ಯಾವುದೇ ರೀತಿಯಲ್ಲಿ ಏನು ಕಾರ್ಯಕ್ರಮ ಇಲ್ಲ. ಹೋಗೋದು, ಭೇಟಿ ಆಗೋದು, ಸಾಂತ್ವನ ಹೇಳೋದು, ಮತ್ತು ವಾಪಸ್ ನಾವು ಹೋಗೋದು ಅಂತ ಅನ್ನುವಂಥ ನಿರ್ಧಾರ ಮಾಡಿದ್ದು. ಇವತ್ತು ಜಿಲ್ಲಾ ಆಡಳಿತ ನನ್ನನ್ನು ತಡೆದಿದ್ದು, ನಾವು ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಪ್ರವೃತ್ತಿ ರಾಜಕಾರಣಿಗಳಿಗೆ, ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಸೊ ಭಾರತ್ ಮಾತಾ ಕಿ ವಂದೇ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಂಡ್ಯ ನಗರದಲ್ಲಿರುವ ಡಯಟ್ ಸಭಾಂಗಣದಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಆಯೋಜಿಸಿದ್ದ 2024-25ನೇ ಸಾಲಿನ ಎನ್ಇಪಿ ಅಡಿಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿತ್ತು.
ಕಾರ್ಯಕ್ರಮವನ್ನು ಡಯಟ್ನ ಹಿರಿಯ ಉಪನ್ಯಾಸಕರಾದ ಶ್ರೀಕಂಠ ಪ್ರಸಾದ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆಗಳು, ಶೈಕ್ಷಣಿಕ ಜ್ಞಾನ ಮಾತ್ರವಲ್ಲದೆ ಶಿಕ್ಷಣಕ್ಕೆ ಪೂರಕವಾಗಿ ಎಲ್ಲ ಚಟುವಟಿಕೆಗಳನ್ನು ಒಳಗೊಂಡಂತೆ ಜ್ಞಾನವನ್ನು ಸಂಪಾದನೆ ಮಾಡಬೇಕೆಂದರೆ ನಿದ್ದೆ ಹಾಗೂ ಸುಖದಿಂದ ದೂರವಿರಬೇಕು ಅಂತ ಹೇಳಿದರು.
ಕಾಮಾತುರಾಣಾಂ ನ ಹೇಳಿ ನ ಭಯಂ ನ ಲಜ್ಜಾ ಅಂತ. ವಿದ್ಯಾತುರಾಣಾಂ ನ ಸುಖಂ ನ ನಿದ್ರಾ ಅಂತ ಹೇಳಿದ್ರೆ, ವಿದ್ಯೆಯನ್ನ ಕಲಿತಕ್ಕಂಥ ಅರ್ಜಕ ಯಾರಿರ್ತಾರೆ ವಿದ್ಯಾರ್ಥಿಗೆ, ಅವನು ಸುಖವನ್ನ ಮತ್ತೆ ನಿದ್ರೆಯನ್ನ ಅಪೇಕ್ಷಿಸಬಾರದು, ಅದರಿಂದ ಸ್ವಲ್ಪ ದೂರ ಇರಬೇಕು. ಅಂದರೆ ಸಂಪೂರ್ಣವಾಗಿ ಬಿಡಿ ಅಂತಲ್ಲ, ಅದರಿಂದ ದೂರ ಇರಬೇಕು. ಆವಾಗ ಅವನು ಯಾವುದೇ ಒಂದು ವಿದ್ಯೆಯನ್ನು ಅರ್ಜಿಸಲಿಕ್ಕೆ ಸಮರ್ಥನಾಗ್ತಾನೆ ಅಂತ. ಇಲ್ಲಿ ವಿದ್ಯೆ ಅಂತ ಅಂದಂಥ ಸಂದರ್ಭದಲ್ಲಿ ಓನ್ಲಿ ಬುಕ್ಕಿಶ್ ನಾಲೆಡ್ಜ್ ಮಾತ್ರ ಅಲ್ಲ, ಎಲ್ಲವೂ ಸಮಗ್ರವಾಗಿ ಒಳಗೊಳ್ತದೆ. ಯಾವುದು ಬುಕ್ ಅಧ್ಯಯನ ಮಾಡುವಂಥ ನೀವು ಪುಸ್ತಕದ ಪರಿಚಯ ಜ್ಞಾನ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗ್ಬೋದು, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗ್ಬೋದು. ಒಂದು ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮಾತ್ರನೇ ಅಲ್ಲ, ಶೈಕ್ಷಣಿಕ ಚಟುವಟಿಕೆಗಳು, ಶೈಕ್ಷಣಿಕ ಜ್ಞಾನ ಅಷ್ಟೇ ಅಲ್ಲ, ಶಿಕ್ಷಣಕ್ಕೆ ಪೂರಕವಾದಂಥ ಎಲ್ಲ ಚಟುವಟಿಕೆಗಳು. ಈಗ ನೋಡಿ, ಇದು co curricular activities, extra curricular activities, ಇವೆಲ್ಲವೂ ಸಹ ಒಳಗೊಂಡಂತೆ ನಾವು ಜ್ಞಾನವನ್ನು ಸಂಪಾದನೆ ಮಾಡಬೇಕಾಗತ್ತೆ.
ಉಪನ್ಯಾಸಕ ಹಾಗೂ ನೋಡಲ್ ಅಧಿಕಾರಿ ಮರಿದೇವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕವಾಗಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಶಾಲಾ ಹಂತದಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆ ಏರ್ಪಡಿಸಿದ್ದೇವೆ ಅಂತ ಹೇಳಿದರು.
ಇದು ಒಂದು NPP ಕಾರ್ಯಕ್ರಮ ಅಂತ ಹೇಳಿದ್ರೆ ರಾಷ್ಟ್ರೀಯ ಜನಸಂಖ್ಯಾ ಶಿಕ್ಷಣ ಯೋಜನೆ ಅಂತೇಳಿ ಇದು ರಾಷ್ಟ್ರ ಮಟ್ಟದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ. ಇದು ನಮ್ಮ ಶಾಲಾ ಹಂತದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೂ ಈ ಒಂದು ಕಾರ್ಯಕ್ರಮ ಜರುಗ್ತದೆ. ಅದರಲ್ಲಿ ಈಗಾಗಲೇ ನಾವು ಶಾಲಾ ಹಂತದಲ್ಲಿ ಆಯ್ಕೆಯಾದಂಥ ಮಕ್ಕಳಿಗೆ ಎರಡು ಪ್ರಮುಖವಾಗಿ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ಶಾಲಾ ಹಂತದಲ್ಲಿ ನಡೆಸಿರ್ತಕ್ಕಂಥ ವಿಜೇತ ತಂಡಗಳು ತಾಲೂಕು ಹಂತದಲ್ಲಿ ಆಯಿತು. ತಾಲೂಕು ಹಂತದಲ್ಲಿ ಎರಡೂ ಪ್ರಥಮ ಸ್ಥಾನ ಗಳಿಸಿದಂತಹ ಮಕ್ಕಳನ್ನು ನಾವು ಇವತ್ತು ನಮ್ಮ ಜಿಲ್ಲಾ ಹಂತದಲ್ಲಿ ನಮ್ಮ ಡಯಟ್ ವತಿಯಿಂದ ಈ ಒಂದು ಸ್ಪರ್ಧಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ನಂತರ ಜಿಲ್ಲಾ ಮಟ್ಟದ ಜಾನಪದ ನೃತ್ಯ ಮತ್ತು ಪಾತ್ರಾಭಿನಯ ಸ್ಪರ್ಧೆಗಳು ಯಶಸ್ವಿಯಾಗಿ ಜರುಗಿದವು.
ನಿಂತ್ಕೊಳ್ಳಿ ನೀವು, ನಿಂತ್ಕೊಳ್ಳಿ ನೀವು.
ವೇದಿಕೆಯಲ್ಲಿ ಉಪನ್ಯಾಸಕರಾದ ಪ್ರಶಾಂತ್ ಕುಮಾರ್, ಸಿದ್ದರಾಜು, ನಿರ್ಮಲಾ, ಡಿಲಿಸ್ ಮೇರಿನಾ, ರೇಣುಕಮ್ಮ, ಉಮಾ ತ್ಯಾರ ಹಾಗೂ ತೀರ್ಪುಗಾರರು ಭಾಗವಹಿಸಿದ್ದರು.
ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಪಕ್ಷ ಹಾಗೂ ಪಕ್ಷದ ನಾಯಕರ ವಿರುದ್ಧ ಟೀಕೆ ಮಾಡುವುದನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಎಂ ದ್ಯಾವಪ್ಪ ಪ್ರಶ್ನಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ ದೇವಪ್ಪ ಅವರು, ಆರ್ ಅಶೋಕ್, ಸಿಟಿ ರವಿ, ಶೋಭಾ ಇವರ ವಿರುದ್ಧ ಎಫ್ಐಆರ್ ಆಗಿದೆ. ಮಂಡ್ಯಕ್ಕೆ ಕೋಮು ಗಲಭೆಗೆ ಪ್ರಚೋದನೆ ನೀಡಿ ಮಂಡ್ಯದ ಸಾಮರಸ್ಯವನ್ನು ಹಾಳು ಮಾಡುತ್ತಿದ್ದಾರೆ. ನಾಗಮಂಗಲ, ಕೆರಗೋಡು, ಶ್ರೀರಂಗಪಟ್ಟಣ ಇವರ ಕೇಂದ್ರ ಬಿಂದುವಾಗಿದೆ. ಮಂಡ್ಯದ ನೈಜ ಸಮಸ್ಯೆಗಳ ಬಗ್ಗೆ ಯಾವೊಂದು ಮಾತುಗಳನ್ನು ಆಡದೆ ತುಟಿ ಬಿಚ್ಚದೆ ಗಲಭೆಗೆ ಮುಂದಾಗಿ ನಿಂತಿದ್ದಾರೆ. ಮಂಡ್ಯ ನೆಮ್ಮದಿಯಾಗಿ ಇರುವುದು ಇವರಿಗೆ ಇಷ್ಟ ಇಲ್ಲ.
ಗಣೇಶನ ಮೆರವಣಿಗೆಯ ವಿಚಾರದಲ್ಲಿ ಯಾರು ತಪ್ಪಿತಸ್ಥರೋ ಅವರಿಗೆ ಶಿಕ್ಷೆಯಾಗಲಿ. ಮಂಡ್ಯ ಜಿಲ್ಲೆಯ ರಾಜ್ಯಕ್ಕೆ ಹಲವು ಮಹನೀಯ ಕವಿಗಳನ್ನು ಗಣ್ಯರ ನೀಡಿದೆ. ಇಂತಹ ಮಂಡ್ಯಕ್ಕೆ ಮಸಿ ಬಳಿಯುವ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ ಅಂತ ಹೇಳಿದರು. ಸುಳ್ಳು ಸುದ್ದಿಗಳನ್ನು ಒಬ್ಬ ರಾಜಕಾರಣಿ ಹಂಚುತ್ತಾರೆ ಎಂದರೆ ಯಾವ ಉದ್ದೇಶ ಎನ್ನುವುದು ಮಂಡ್ಯದ ಯುವಕರು, ಮಂಡ್ಯದ ಜನ ಅರ್ಥ ಮಾಡಿಕೊಳ್ಳಬೇಕಾಗಿದೆ ಎಂದರು. ತಮ್ಮ ಮಕ್ಕಳನ್ನ ಈ ರೀತಿ ಯಾವುದೇ ಕೃತ್ಯಗಳಿಗೆ ಇವರು ಇದೇ ರೀತಿ ಬಳಸುತ್ತಾರಾ? ಇವರಿಗೆ ಮಂಡ್ಯದ ಬಡ ಮಕ್ಕಳು ಬೇಕಾ? ಮಂಡ್ಯದಲ್ಲಿ ಐತಿಹಾಸಿಕ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದೆ. ಇಂತಹ ಹಬ್ಬದ ಸಂದರ್ಭದಲ್ಲಿ ಮಂಡ್ಯದ ನಾಗರಿಕರಿಗೆ ದ್ವೇಷದ ವಿಷ ನೀಡುತ್ತಿರುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದರು.
ನಾಗಮಂಗಲ, ಕೆರಗೋಡು, ಶ್ರೀರಂಗಪಟ್ಟಣ ಇವರ ಕೇಂದ್ರ ಬಿಂದುವಾಗಿದೆ. ಮಂಡ್ಯದ ನೈಜ ಸಮಸ್ಯೆಗಳ ಬಗ್ಗೆ ಯಾವುದೇ ಮಾತುಗಳನ್ನು ಆಡದೆ ತುಟಿ ಬಿಚ್ಚದ ಗಲಭೆಗೆ ಮುಂದಾಗಿ ನಿಂತಿದ್ದಾರೆ. ಮಂಡ್ಯ ನೆಮ್ಮದಿಯಾಗಿರುವುದು ಇವ್ರಿಗೆ ಇಷ್ಟ ಇಲ್ಲದಂತೆ ಆಗಿದೆ. ಗಣೇಶನ ಮೆರವಣಿಗೆ ವಿಚಾರದಲ್ಲಿ ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಆಗಲಿ. ಮಂಡ್ಯ ಜಿಲ್ಲೆ ರಾಜ್ಯಕ್ಕೆ ಹಲವು ಮಹನೀಯರ ಕವಿಗಳು, ಗಣ್ಯರನ್ನು ನೀಡಿದಂಥ ಮಂಡ್ಯ ಜಿಲ್ಲೆ, ಇಂತಹ ಮಂಡ್ಯಕ್ಕೆ ಮಸಿ ಬಳಿಯುವ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಸುಳ್ಳು ಸುದ್ದಿಗಳನ್ನು ಒಬ್ಬ ರಾಜಕಾರಣಿ ಹಂಚುತ್ತಿದ್ದಾರೆ ಎಂದರೆ ಯಾವ ಉದ್ದೇಶ ಎನ್ನುವುದು ಮಂಡ್ಯದ ಯುವಕರು, ವಿದ್ಯಾರ್ಥಿಗಳು, ಯುವ ಜನತೆ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ಮಕ್ಕಳನ್ನು ಈ ರೀತಿಯ ಯಾವುದೇ ಕೃತ್ಯಗಳಿಗೆ ಇವರು ಇದೇ ರೀತಿ ಬಳಸ್ತಾರಾ? ಇವರಿಗೆ ಮಂಡ್ಯದ ಬಡ ಮಕ್ಕಳೇ ಬೇಕಾ? ಈ ಮತಾಂಧರಿಗೆ ಮಂಡ್ಯದ ಜನನೇ ಬೇಕಾ? ಮಂಡ್ಯದ ಯುವಕರೇ ಬೇಕಾ? ಮಂಡ್ಯದ ವಿದ್ಯಾರ್ಥಿಗಳೇ ಬೇಕಾ ಇವರಿಗೆ? ಮಂಡ್ಯದಲ್ಲಿ ಐತಿಹಾಸಿಕವಾದ ಕನ್ನಡ ಸಾಹಿತ್ಯ ಸಮ್ಮೇಳನ ಈಗ ನಡೀತಾ ಇದೆ. ಇಂಥ ಹಬ್ಬದ ಸಂದರ್ಭದಲ್ಲಿ ಮಂಡ್ಯದ ನಾಗರಿಕರಿಗೆ ದ್ವೇಷದ ವಿಷ ನೀಡುತ್ತಿದ್ದಾರೆ ಈ BJPಗಳು, RSSನವರು. ಈ ನಮ್ಮ ಮಂಡ್ಯ ಅಂತ ಒಂದು ಶಾಂತಿಯ ನೆಲೆನಾಡಿಗೆ ವಿಷ ಬಿತ್ತುತ್ತಿದ್ದಾರೆ.
ಗೋಷ್ಠಿಯಲ್ಲಿ ಸುಂಡಳ್ಳಿ ಮಂಜುನಾಥ್, ವೀಣಾಶಂಕರ್, ನೀಲಾ, ಶ್ರೀಕಂಠಯ್ಯ, ನಾಗೇಂದ್ರ, ಮಹೇಶ್ ಹಾಜರಿದ್ದರು.
ಮಂಡ್ಯ ನಗರಕ್ಕೆ ಭೇಟಿ ನೀಡಿದ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ರವರನ್ನ ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು.
ಮಂಡ್ಯ ನಗರಕ್ಕೆ ಆಗಮಿಸಿದ ಸಮಾಜ ಸೇವಕ ಹಾಗೂ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ MS Jagannath ರವರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ವಕೀಲ ಗುರುಪ್ರಸಾದ್, ಸಮಾಜ ಸೇವಕ ದಡದಪುರ ಶಿವಣ್ಣ, ಮಂಜುನಾಥ್ ಸ್ವಾಮಿಗೌಡ ಹಾಗೂ ಇನ್ನಿತರರು ಆತ್ಮೀಯವಾಗಿ ಬರಮಾಡಿಕೊಂಡರು.
ಅವರೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. Thank you sir.
ನಂತರ ಮಾತನಾಡಿದ ಹೋರಾಟಗಾರ ಜಗನ್ನಾಥ್, ಸಾಮಾಜಿಕ ಸಮಸ್ಯೆ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕಾನೂನಾತ್ಮಕ ಹೋರಾಟ ಹಾಗೂ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಮತ್ತು ಮಹಿಳೆಯರ ರಕ್ಷಣೆ ಸಂಬಂಧ ಹಲವಾರು ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡುವ ಬಗ್ಗೆ ಈಗಾಗಲೇ ನಾಡಿನಾದ್ಯಂತ ಕಾರ್ಯಕ್ರಮ ರೂಪಿಸಿದ್ದೇವೆ ಅಂತ ಹೇಳಿದರು.
ನಮ್ಮ ಗುರುಪ್ರಸಾದ್ ಸಾಹೇಬರು ಹಿರಿಯ ವಕೀಲರು, ನ್ಯಾಯವಾದಿಗಳು, ಅವ್ರು ಹೇಳ್ದಂಗೆ ನಾನು 25 ವರ್ಷಗಳಿಂದ ಸನ್ಮಾನ್ಯ ಶ್ರೀ ಪದ್ಮವಿಭೂಷಣ ದಿವಂಗತ ರಾಮ್ವಿಲಾಸ್ ಪಾಸ್ವಾನ್ಜಿ ಸಾಹೇಬರವರ ಒಬ್ಬ ಕಾರ್ಯಕರ್ತನಾಗಿ, ಅವ್ರ ಶಿಷ್ಯನಾಗಿ ಇಡೀ ರಾಜ್ಯದಲ್ಲಿ ಗುರುತಿಸ್ಕೊಂಡಂಥವ. ನನ್ನ ಚಳವಳಿ 34 ವರ್ಷಗಳ ಮೀರ್ತಾ ಇದೆ. ಅವ್ರು ಸಿಕ್ಕಿದಾಗಿಂದ ಮೊದಲಿಂದಲೂ ಕೂಡ ನನ್ನ ವಿದ್ಯಾರ್ಥಿ ಒಂದು ಇದ್ದಾಗಿಂದಲೂ ಕೂಡ ನಾನು ಹೋರಾಟ ಮಾಡ್ಕೊಂಬಂದಂತು. ಆ ನಿಟ್ಟಿನಲ್ಲಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಮ್ಮ ಚಿರಾಗ್ ಪಾಸ್ವಾನ್ಜಿಯವರನ್ನು ಕೈಯನ್ನು ಬಲಪಡಿಸಬೇಕು, ಇಡೀ ರಾಜ್ಯದಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯನ್ನು ತರಬೇಕು ಅಂತಕ್ಕಂಥ ಒಂದು ಮಹದಾಸೆ ಇಟ್ಕೊಂಡು ಈ ಜಿಲ್ಲೆ ಎಲ್ಲ ಜಿಲ್ಲಾದ್ಯಂತ ಕೂಡ ಹೋರಾಟ ಮಾಡ್ತೀವಿ. ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತದೆ, ಅದನ್ನೆಲ್ಲ ಹೋಗಲಾಡ್ಸೋಂಥ ಕೆಲಸ. KR ಪೇಟೆಯಲ್ಲಿ ಒಂದು ಅನ್ಯಾಯ ಆಗಿತ್ತು ಒಂದು ಬಡ ಕುಟುಂಬಕ್ಕೆ. ಆ ಅನ್ಯಾಯದ ಪರವಾಗಿ, ಆ ಅನ್ಯಾಯಕ್ಕೆ ನಾವು ವಿರುದ್ಧ ನಿಂತ್ಕೊಂಡು, ನಾವು ಆ ಏನು ನೊಂದವ್ರಿಗೆ ಅವ್ರಿಗೆ ಪರವಾಗಿ ನಿಂತ್ಕೊಂಡು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಬೇಕು ಅಂತ ಬಂದ್ವಿ. ಮತ್ತು ಇನ್ನು 3-4 ದಿನ ಬಿಟ್ಕೊಂಡು ಬಂದ ನಂತರ ಅವ್ರನ್ನ ಭೇಟಿ ಮಾಡಿ ಅವ್ರ ನ್ಯಾಯ ಒದಗಿಸುವಂಥದ್ದಾಗ್ಬೋದು. ಮತ್ತು
ವಕೀಲ ಗುರುಪ್ರಸಾದ್ ಮಾತನಾಡಿ, ಜನಸೇವೆಯಿಂದ ಜೀವನವೇ ಆನಂದ ಎಂಬಂತೆ ನಾಡಿನಲ್ಲಿ ಅನೇಕ ಸಾಮಾಜಿಕ ಹೋರಾಟಗಾರರು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುತ್ತಾ, ಅದರಲ್ಲಿ MS Jagannath ಕೂಡ ಪ್ರಮುಖರು ಅಂತ ಹೇಳಿದರು.
ನಮ್ಮ ಮಂಡ್ಯ ನಗರಕ್ಕೆ ನಮ್ಮ ಅನೇಕ ಸಂಘಟನೆಗಳಲ್ಲಿ ಸಾಕಷ್ಟು ವರ್ಷಗಳಿಂದ ಅನೇಕ ದಶಕಗಳಿಂದ ಹೋರಾಟ ಮಾಡ್ತಾ ಇರ್ತಕ್ಕಂತಹ ನಮ್ಮ MS ಜಗನ್ನಾಥ್ರವರು ಸಾಮಾಜಿಕ ಹೋರಾಟಗಾರರು, ಹಾಗೆ ಬಹಳ ವಿಶೇಷವಾಗಿ ಮದ್ಯಪಾನ ಒಂದು ವಿರೋಧ ಮಾಡಬೇಕು ಅಂತಕ್ಕಂಥದ್ದಾಗ್ಬೋದು, ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ, ಹಾಗೆ ಎಲ್ಲ ಸಮಾಜದ ವರ್ಗದ ಜನ ಈ ಸಮಾಜದಲ್ಲಿ ಬಹಳ ಸಂತೋಷವಾಗಿ ಬಸವಣ್ಣವರು ಹೇಳಿದಾಗೆ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮಮ್ಮ ಎಂದೆನಿಸ ಕೂಡಲ ಸಂಗಮ ದೇವ ಅನ್ನೋ ರೀತಿಯಲ್ಲಿ, ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಅನೇಕ ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅವರು.
National Integrated Forum of Artist and Activities ಸಂಸ್ಥಾಪನಾ ದಿನದ ಅಂಗವಾಗಿ ಪೌಷ್ಟಿಕ ಆಹಾರ ವಿತರಣೆ, ಔಷಧಿ ಗಿಡಗಳ ವಿತರಣೆ ಹಾಗೂ ರಕ್ತದಾನ ಶಿಬಿರವು ಮಂಡ್ಯದಲ್ಲಿ ಯಶಸ್ವಿಯಾಗಿ ನಡೆಯಿತು.
ನಿಫಾ ಸಂಸ್ಥೆಯ 25ನೇ ವರ್ಷದ ಅಂಗವಾಗಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಗಣ್ಯರು ಸಸಿಗಳನ್ನು ನಾಗರಿಕರಿಗೆ ಉಚಿತವಾಗಿ ವಿತರಣೆ ಮಾಡಿದರು. ತರುವಾಯ ಮಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಮಮತೆಯ ಮಡಿಲು ದಾಸೋಹ ಕೇಂದ್ರದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಕೂಡ ಅರ್ಥಪೂರ್ಣವಾಗಿ ನಡೆಯಿತು. ನಂತರ ನಡೆದ ರಕ್ತದಾನ ಶಿಬಿರದಲ್ಲಿ ಅನೇಕ ಮಂದಿ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಹೊಸ ಕಳೆ ತಂದರು. ತರುವಾಯ ಗಣ್ಯರು ಸಸಿ ನೆಟ್ಟು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿಫಾ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾದ ಮಂಗಲ ಎಂ ಯೋಗೀಶ್ರವರು, ಹಸಿವು ಮುಕ್ತ ಭಾರತ ನಮ್ಮ ಮೂಲ ಆಶಯವಾಗಿದೆ. ಜೀವ ಸಂಕುಲ ಉಳಿವು ಅಗತ್ಯವಾಗಿದೆ. ಪ್ರತಿ ವಸ್ತು ಕೂಡ ಜೀವದಾಯಿನಿಯಾಗಿದ್ದು ಪ್ರತಿಯೊಬ್ಬರು ಕೂಡ ಶ್ರೀಗಂಧ ಹಾಗೂ ಟೀಕು ಗಿಡಗಳನ್ನು ನೆಡಬೇಕು ಅಂತ ಹೇಳಿದರು. ಪ್ರತಿಯೊಬ್ಬ ನಾಗರಿಕರು ಕೂಡ ನಾಲೆ ಬದಿ ಹಾಗೂ ಗದ್ದೆ ಬದಿಗಳಲ್ಲಿ ಗಿಡಗಳನ್ನು ನೆಡುವ ಸಂಪ್ರದಾಯವನ್ನು ಬೆಳೆಸಿಕೊಂಡರೆ ಆಗ ಉತ್ತಮ ರೀತಿಯಲ್ಲಿ ಮಳೆ ಬರುತ್ತದೆ ಅಂತ ಅವರು ಸಲಹೆ ನೀಡಿದರು.
ಭಾರತದ ನಿಪ್ಪ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಶ್ವಿನಿ ಶೆಟ್ಟಿಯವರು, ರಾಜ್ಯಾಧ್ಯಕ್ಷರಾದಂಥ ಅಬ್ರಾಹ್ಮ್ರವರು, ಅವರು ಏನು 25 ವರ್ಷಗಳ ಈ ಒಂದು ನಿಪ್ಪ ಸಂಘಟನೆ ಇದೆ. ನಿಪ್ಪ ಸಂಘಟನೆಯ ಉದ್ದೇಶ ಏನಂದರೆ ಭಾರತ ಹಸಿವು ಮುಕ್ತ ಭಾರತ ಆಗಬೇಕು, ಒಂದು ಜೀವ ವೈವಿಧ್ಯತೆಯ ಭಾರತ ಆಗಬೇಕು. ಹಾಗೆಯೇ ಇವತ್ತು ಹವಾಮಾನ ವೈಪರೀತ್ಯ ನೋಡ್ತಿರ್ಬೋದು. ಇವತ್ತು ಕಳೆದ 4 ತಿಂಗಳ ಹಿಂದೆ ನೀವೆಲ್ಲ ಕೂಡ ಅಬ್ಸರ್ವ್ ಮಾಡಿರ್ಬೋದು, ಎಂದೂ ಕಂಡರಿಯದ ಅಷ್ಟು ಬಿಸಿಲು ಬತ್ತು, ಅಷ್ಟು ತಾಪಮಾನ ಜಾಸ್ತಿ ಆಯಿತು. ಕಾರಣ ಏನಂತಂದರೆ ಇನ್ಬ್ಯಾಲೆನ್ಸ್, ಪ್ರಕೃತಿಯಲ್ಲಿ ಆಗ್ತಿರ್ತಕ್ಕಂಥ ಅಸಮತೋಲನಗಳು. ಇವತ್ತೇನು ನಮ್ಮ ಹಿರಿಯರು ಪೂರ್ವಿಕರು ನೆಡುತೋಪುಗಳನ್ನು, ಗುಂಡು ತೋಪುಗಳನ್ನು, ಜೀವಜಲ ಇರ್ತಕ್ಕಂಥ ಕೊಳಗಳಾಗಿರ್ಬೋದು, ನದಿಗಳಾಗಿರ್ಬೋದು, ತೊರೆಗಳಾಗಿರ್ಬೋದು, ಇವೆಲ್ಲವನ್ನೇ ರಕ್ಷಣೆ ಮಾಡ್ಕೊಂಡು ಜೀವ ಸಂಕುಲ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿರು.
ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರಾದ ಗೊರವಲೆ ಚಂದ್ರಶೇಖರ್ ಅವರು ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ನಿಪಾ ಸಂಸ್ಥೆಯ 25ನೇ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಈ ರೀತಿಯ ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಅಂತ ಹೇಳಿದರು. ಮಮತಾ ಮಡಿಲು ಸಂಸ್ಥೆ ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ ಅಂತ ಅವರು ಹೇಳಿದರು.
ನ್ಯಾಷನಲ್ ಇಂಟಿಗ್ರೇಟೆಡ್ ಫಾರ್ಮ್ ಅನ್ನುವಂಥ ಒಂದು ನಿಫಾ ಅಂತಕ್ಕಂಥ ಒಂದು ಸಂಸ್ಥೆ 25 ವರ್ಷಗಳನ್ನು ಸಂಸ್ಥಾಪನಾ ದಿನಾಚರಣೆಯಾಗಿ ಶಾಂತಿಯುತವಾಗಿ ಆಚರಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮ ಸಾಮಾಜಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಗೆ ಸಾಮಾಜಿಕದ ನ್ಯಾಯಗಳ ಹಿನ್ನೆಲೆಯಲ್ಲಿ ಪರಿಸರವನ್ನು ಕಾಪಾಡುವ ನಿಟ್ಟಿನಲ್ಲಿ ಶೋಷಿತ ವರ್ಗಗಳು ಈ ಸಮಾಜದಲ್ಲಿದೆ. ಆ ಶೋಷಿತ ವರ್ಗಗಳು ಭಾವೈಕ್ಯತೆಯಿಂದಿರುವಂಥದ್ದು, ದ್ವೇಷ, ಅಸೂಯೆ ಇವ್ಯಾವು ನಮ್ಮಲ್ಲಿ ಇರಕೂಡ್ದು, ನಾವೆಲ್ಲರೂ ಒಂದೇ ಎನ್ನುವಂಥ ಇಂಟಿಗ್ರೇಷನ್ ಮನೋಭಾವನೆ ಮೂಡಿಸುವಂಥ ಒಂದು ಸಂಸ್ಥೆಯಾಗಿದ್ದು.
ಕಾರ್ಯಕ್ರಮದಲ್ಲಿ ಅರವಿಂದ್ ಪ್ರಭು, ಶಿವಕುಮಾರ್ ಆರಾಧ್ಯ, ಧನುಷ್ ಗೌಡ, ಗಂಜಾಂ ಸತ್ಯಮೂರ್ತಿ, ರೋಹಿಣಿ, ಸಂತೆಗೆಸ್ತಿಗೆರೆ ಬಸವರಾಜು, ಅವಿನಾಶ್, ಭರತ್, ದ್ಯಾವಪ್ಪ, ಚೇತನ್ ಸೇರಿದಂತೆ ಅನೇಕರಿದ್ದರು.
ಹಲಗೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ದಳವಾಯಿ ಕೋಡಿಹಳ್ಳಿ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸಹಕಾರ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎಂ ಮಹದೇವೇಗೌಡ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ DH Kalaraju 2023-24ನೇ ಸಾಲಿನ ಲೆಕ್ಕ ಪರಿಶೋಧಕರಿಂದ ಪರಿಶೋಧಿಸಲ್ಪಟ್ಟ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿಯನ್ನು ಪರಿಶೀಲಿಸಿ ಅಂಗೀಕರಿಸುವ ವಿಚಾರ ಮಂಡಿಸಿದರು.
95, 915. ವ್ಯಾಪಾರ ಲಾಭ 5,61,229. ಪ್ರಸಕ್ತ ಸಾಲು 2,70,435. ಕೊನೆಯ ಸಿಲ್ಕು 6,80,385, 8,88,670. ಒಟ್ಟು 43,67,840, 35,98,568.
ಸಹಕಾರ ಸಂಘದ ಅಧ್ಯಕ್ಷರಾದ ಎಂ ಮಹಾದೇವಗೌಡ ಮಾತನಾಡಿ, ಸುಮಾರು ವರ್ಷಗಳ ಹಿಂದೆ ನಮ್ಮ ಸಹಕಾರ ಸಂಘವು 18 ಲಕ್ಷಕ್ಕೂ ಹೆಚ್ಚು ನಷ್ಟದಲ್ಲಿತ್ತು. ಈ ವರ್ಷದಲ್ಲಿ 3 ಲಕ್ಷ ಲಾಭದಲ್ಲಿದೆ. ನಮ್ಮ ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿ ನರೇಂದ್ರ ಸ್ವಾಮಿರವರು ಭೇಟಿ ಮಾಡಿ ಸರ್ಕಾರದಿಂದ ಸಾಲ ಪಡೆದು ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ತಿಳಿಸಿದರು.
ಸಣ್ಣ ಪುಟ್ಟ ತೊಂದರೆಗಳು, ಸಮಸ್ಯೆಗಳು ಇದ್ದೇ ಇವೆ, ಅವೇನು ಮಾಡೋಕ್ಕಾಗಲ್ಲ. ಅವೆಲ್ಲ ನನ್ನ ಗಮನದಲ್ಲಿ ಎಲ್ಲ ಹೇಳಿದ್ದಾರೆ, ಬಸವರಾಜು ಮತ್ತೆ ಮಾಸ್ಟರ್ಗಳೆಲ್ಲ ಹೇಳಿದ್ದಾರೆ. ಅವೆಲ್ಲ ಸರಿಪಡಿಸ್ಕೊಂತ ಮುಂದಿನ ಇದಕ್ಕೆ ಆದಷ್ಟು ಹೆಚ್ಚಿನ ಸಾಲವನ್ನ ನಮ್ಮ ಶಾಸಕರಾದಂತ ನರೇಂದ್ರ ಸ್ವಾಮಿಗೂ ಕೂಡ ಹೇಳಿದೀನಿ, ಮನದಟ್ಟು ಮಾಡಿದೀನಿ. ನಮ್ಗೆ ಇನ್ನೂ ಒಂದು 7 ಕೋಟಿ ಅಷ್ಟು ಕೊಡ್ಸ್ಕೊಡ್ಬೇಕು ಅಂತ ಕೇಳಿದೀವಿ. ಅವರು ಕೂಡ ಒಪ್ಕೊಂಡವ್ರೆ. ಸ್ವಸಹಾಯ ಸಂಘಗಳಿಗೆ ಗಾಲಿ ಇನ್ನೊಂದು ಒಂದು ತಿಂಗಳು 2 ತಿಂಗಳಲ್ಲಿ ಇನ್ನೂ 1 ಕೋಟಿಯಷ್ಟು ನಮ್ಗೆ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟವ್ರೆ.
ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಚೆಲುವಯ್ಯ, ನಿರ್ದೇಶಕರಾದ ತಮ್ಮನಗೌಡ, ಪುಚ್ಕಬುಡ್ಡೇಗೌಡ, ಮರಿಗೌಡ, ಭಾನುಪ್ರಕಾಶ್ ಸೇರಿದಂತೆ ಇತರರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಸುಮಾರು 4 ವರ್ಷಗಳ ಹಿಂದೆ ಸಹಕಾರ ಸಂಘದ ಆವರಣದಲ್ಲಿ ಗಿಡ ನೆಡು ಮರ ಮಾಡು ಅಭಿಯಾನದಲ್ಲಿ ತೆಂಗಿನ ಸಸಿ ಹೊಂಬಾಳೆ ಬಿಟ್ಟಿದ್ದು, ತೆಂಗಿನ ಮರಕ್ಕೆ ಪೂಜೆ ಸಲ್ಲಿಸಲಾಯಿತು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ನೆಹರು ಯುವ ಕೇಂದ್ರ, ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳ ಸಹಯೋಗದೊಡನೆ ಅಕ್ಟೋಬರ್ 2ರಂದು ಬೆಳಗ್ಗೆ 9:30 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗವಿರುವ ಉದ್ಯಾನವನದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HL Nagaraju ತಿಳಿಸಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ ಸಂಬಂಧ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿಗಳಾದ ನಾಗರಾಜು, ಅಕ್ಟೋಬರ್ 2ರಂದು ಬೆಳಗ್ಗೆ 9:30ಕ್ಕೆ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಬೇಕು. ವಿವಿಧ ಧರ್ಮಗುರುಗಳನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಸರ್ವಧರ್ಮ ಪ್ರಾರ್ಥನೆ ನಡೆಸಬೇಕು. ಇದಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಸಭೆಯಲ್ಲಿ C Cheluvaiah, Roopashree, Ravichandran, Rudregowda, doctor BV Nandish, Jayaprakash ಹಾಗೂ ಓಂ ಪ್ರಕಾಶ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಾಗಮಂಗಲ ಗಲಭೆ ಪ್ರಕರಣ ಹಿನ್ನೆಲೆ ಬಂಧನದ ಭೀತಿಯಿಂದ ಗ್ರಾಮ ತೊರೆದಿದ್ದ ಯುವಕ ಸಾವು, ಗ್ರಾಮದಲ್ಲಿ ಸೂತಕದ ವಾತಾವರಣ ಸೃಷ್ಟಿ. ವಿಶ್ವಶಾಂತಿ ದಿನಾಚರಣೆ ಹಿನ್ನೆಲೆ ಮಾನವೀಯತೆಯ ಕಡೆ ವಾಕಥಾನ್ ಜಾಥಾಕ್ಕೆ ಉತ್ತಮ ಸ್ಪಂದನೆ, ಎಡಿಸಿ ನಾಗರಾಜು ಚಾಲನೆ. ಮಂಡ್ಯದಲ್ಲಿ ಪೌಷ್ಟಿಕ ಆಹಾರ ವಿತರಣೆ, ಯಶಸ್ವಿಯಾಗಿ ಜರುಗಿದ ರಕ್ತದಾನ ಶಿಬಿರ, ಪರಿಸರ ಉಳಿವಿಗೆ ಗಣ್ಯರ ಕಳಕಳಿ. ನಾಗಮಂಗಲದಲ್ಲಿ ಪ್ರಮೋದ್ ಮುತಾಲಿಕ್ ಭೇಟಿಗೆ ಪೊಲೀಸರಿಂದ ತಡೆ, ಪೊಲೀಸರೊಂದಿಗೆ ಮಾತಿನ ಚಕಮಕಿ, ಸಿದ್ದರಾಮಯ್ಯ ಸರ್ಕಾರದ ನಿಲುವಿಗೆ ಮುತಾಲಿಕ್ ಖಂಡನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.